ನಮಸ್ಕಾರ ವೀಕ್ಷಕರೇ, ಕುಮಾರಸ್ವಾಮಿ V/S ಕುಮಾರಸ್ವಾಮಿ ಜುಗಲ್ಬಂದಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ವೀಕ್ಷಕರೇ, ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ಕೇಂದ್ರ ಸಂಸದ ಎಚ್ ಡಿ ಕುಮಾರಸ್ವಾಮಿಯವರ ರಾಜಕೀಯದಾಟದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡಲಿದ್ದೇವೆ. ಹೌದು ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿ ಎಂದಾಕ್ಷಣ ಬಿಜೆಪಿಯಿಂದ ಜೆಡಿಎಸ್ಗೆ, ಜೆಡಿಎಸ್ಸಿಂದ ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸಿನಿಂದ ಜೆಡಿಎಸ್ಸಿಗೆ, ಪಕ್ಷದಿಂದ ಪಕ್ಷಕ್ಕೆ, ಪಕ್ಷದಿಂದ ಪಕ್ಷಕ್ಕೆ ಮೈತ್ರಿ ಮಾಡಿಕೊಳ್ಳುತ್ತಾ ರಾಜಕೀಯ ನಡೆಸುವ ಮಹಾ ಮುತ್ಸದ್ದಿಯ ಮುಖ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಮತ್ಯಾರೂ ಅಲ್ಲ ವೀಕ್ಷಕರೇ, ಅದು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ಮುಖವೇ ಆಗಿರುತ್ತೆ. ಈ ಹಿಂದೆ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಜೆಡಿಎಸ್ ಪಕ್ಷದ ಮೂಲಕ ಯಡಿಯೂರಪ್ಪನವರ ಬಿಜೆಪಿ ಸರ್ಕಾರದ ಜೊತೆ ಮೈತ್ರಿ ನಡೆಸಿಕೊಂಡಿದ್ದರು. ಆ ಸಮಯದಲ್ಲಿ ಅರ್ಧ ಅವಧಿಯವರೆಗೂ ಮುಖ್ಯಮಂತ್ರಿಯ ಪದವಿಯನ್ನು ಅಲಂಕರಿಸಿದ ಕುಮಾರಸ್ವಾಮಿಯವರು ತಾವು ಅಧಿಕಾರ ಬಿಟ್ಟುಕೊಡುವ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಹಿಡಿದ ಎರಡೂವರೆ ದಿನದಲ್ಲೇ ಅವಿಶ್ವಾಸ ಗೊತ್ತುವಳಿಯ ಮೂಲಕ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಮಾನ್ಯ ಯಡಿಯೂರಪ್ಪನವರನ್ನು ಸಿಎಂ ಕುರ್ಚಿಯಿಂದ ಕೆಳಬೀಳಿಸಿ ಮಕಾಡೆ ಮಲಗಿಸಿದ ಕೀರ್ತಿ ಇದೇ ನಮ್ಮ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಸಲ್ಲುತ್ತದೆ.
ನಾನು ಅವತ್ತು ಸರ್ಕಾರ ಮಾಡದೇ ಇದ್ರೆ ಬಹುಶಃ ನೀವೇನು ಹೇಳ್ತೀರಿ, ಬಿ ಜೆ ಪಿ ಪಕ್ಷ ಈ ದಕ್ಷಿಣ ಭಾರತದ ಹೆಬ್ಬಾಗಿಲನ್ನ ಕರ್ನಾಟಕದಲ್ಲಿ ತೆಗೆಸಿದ್ದೇವೆ ಅಂತೇಳಿ. ಆ ಬಾಗಿಲು ತೆಗಿಲಿಕ್ಕೆ ಕಾರಣ ನಂದು ಒಂದು ಸಣ್ಣ ಪಾತ್ರ ಇದೆ. ಅವತ್ತಿನ ನಿಮ್ಮ ಬಾಗಿಲು ತೆಗಿಲಿಕ್ಕೆ.
ನೀವು ನಂಗೆ ಆಶೀರ್ವಾದ ಮಾಡದೇ ಇದ್ರೆ ನಾನು ಬದುಕೋಲ್ಲ. ಏನ್ ಮಾತು ಸ್ವಾಮಿ ಇದು? ಈ ನಾಡಿನ ಆರೂವರೆ ಕೋಟಿ ಜನರ ಮುಂದೆ ನೀವು ಈ ಮಾತನ್ನು ಹೇಳಿದ ಮೇಲೂ ಸಹ ಯಾವ ಸ್ಥಿತಿಗೆ ಜನ ನಿಮ್ಮನ್ನು ತಳ್ಳು ತಳ್ಳಿದ್ರು? ನಾನು ಕೇಳ್ತೇನೆ ನಮ್ಮ ಕಾಂಗ್ರೆಸ್ನ ಸ್ನೇಹಿತರನ್ನು, ನಾವು ಬಂದು ಜೆ ಡಿ ಎಸ್ ನ ಬಾಕಿ ಒಪ್ಕೊಳಕ್ ಹೋಗಿದ್ವಾ? ಅರೆ ಯಾತ್ರಿ ನೀವು ಟ್ರೈ ಮಾಡಲಿಲ್ಲ ಮುಖ್ಯಮಂತ್ರಿಗಿರಿನ ಕಾಂಗ್ರೆಸ್ನವರು?
ಅಂದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಸರ್ಕಾರದ ಪತನದ ನಂತರ ಪುನಃ ಚುನಾವಣೆ ನಡೆದು ಬಿಜೆಪಿ ಅನುಕಂಪದ ಅಲೆಯ ಮೇಲೆ ಅಧಿಕಾರವನ್ನು ಹಿಡಿಯುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಅವಧಿಗೆ ಬಿಜೆಪಿ ಪಕ್ಷದ ಮುಖಂಡರಾದ ಯಡಿಯೂರಪ್ಪನವರು ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗುತ್ತಾರೆ. ನಂತರ ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸುತ್ತಾರೆ. ಆ ಸಮಯದಲ್ಲಿ ಇದೇ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ಬತ್ತಳಿಕೆಯಿಂದ ಅನೇಕ ಆರೋಪಗಳ ಅಸ್ತ್ರಗಳನ್ನು ಪ್ರಯೋಗಿಸಿದ್ದರು ಕೂಡ. ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿಯವರ ವಿರುದ್ಧವೂ ಕೂಡ ಪುಂಖಾನುಪುಂಖವಾಗಿ ಆರೋಪಗಳನ್ನೇ ಹೊರಿಸಿದ್ದರು.
ನೋಡಿ, ನೀವು ಕೆಲಸಕ್ಕೆ ಬಾರದೇ ಇದ್ದರಿಗೆಲ್ಲ ಮತ ಕೊಟ್ರಿ. ಮೋದಿ ಮುಖ ನೋಡಿ ಓಟ್ ಹಾಕ್ತೀರಿ, ಹಾಕಿ ಹಾಕಿ ಮುಂದಕ್ಕೆ ಏನಾಯ್ತೀರಿ ಅನ್ನೋದು ನಿಮಗೆ ಗೊತ್ತಾಯ್ತದೆ. ಶ್ರೀಲಂಕಾದಲ್ಲಿ ಇವತ್ತೇನು ಬೀದಿ ಬೀದಿ ಒಳಗೆ ಬೆಂಕಿ ಹಚ್ಕೊಂಡು ಕೂತವ್ರು ಜನ. ಯಾರೋ ಒಬ್ಬ ಸಂಸದ ಸೂಸೈಡ್ ಮಾಡ್ಕೊಂಡ. ಅದು ನಮ್ಮ ದೇಶದಲ್ಲೂ ಆದ್ರೆ ಏನು ಆಶ್ಚರ್ಯ ಪಡಬೇಡಿ, ಬಿಜೆಪಿ ಸರ್ಕಾರ ಹಿಂಗೆ ಮುಂದುವರ್ಸ್ಕೊಂಡ್ರೆ. ನೀವು ಬುದ್ಧಿವಂತರಾಗದೇ ಇದ್ರೆ ನಮ್ಮ ರಾಜ್ಯದ ಹಣೆ ಬರುವೂ ಅಷ್ಟೇ, ಮುಂದೆ ದೇಶದ್ದು.
ವೀಕ್ಷಕರೇ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಾನು ಕಿಂಗ್ ಮೇಕರ್ ಆಗುತ್ತೇನೆ ಎಂಬ ಭ್ರಮೆಯಲ್ಲಿದ್ದಂತೆ ಕುಮಾರಸ್ವಾಮಿಗಳು ಕಂಡುಬಂದಿದ್ದರು. ತಾನು ಇಲ್ಲಿ ಒಂದು ಮಹತ್ವದ ರೋಲನ್ನು ಪ್ಲೇ ಮಾಡಲಿದ್ದೇನೆ ಎಂಬ ಒಂದು ಭ್ರಮೆಯಲ್ಲಿದ್ದು ತಾನೇ ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಯನ್ನೇರುತ್ತೇನೆ ಎನ್ನುವ ಹಗಲುಗನಸನ್ನು ಕಂಡಿದ್ದರು. ಆದರೆ ಪ್ಲಾನ್ ಎಲ್ಲ ಉಲ್ಟಾಗಿ ತಲೆಕೆಳಗಾಗಿಯೇ ಹೋಯಿತು. ಕಾಂಗ್ರೆಸ್ ಅಧಿಕಾರಕ್ಕೆ ಪೂರ್ಣ ಬಹುಮತದಿಂದ ಬಂದ ಕಾರಣದಿಂದ ಎಚ್ ಡಿ ಕುಮಾರಸ್ವಾಮಿಯವರು ಕೈ ಕೈ ಹೊಸಕಿಕೊಳ್ಳುವಂತಾಯಿತು. Every day is not a Sunday ಎನ್ನುವಂತೆ ಎಚ್ ಡಿ ಕುಮಾರಸ್ವಾಮಿಯವರ ಕನಸು ಕೇವಲ ಹಗಲುಗನಸಾಗಿ ಹೋಯಿತು. ನಮ್ಮ ರಾಜಕೀಯ ಮುತ್ಸದ್ದಿ ಕುಮಾರಸ್ವಾಮಿಯವರು ಇಷ್ಟಕ್ಕೆಲ್ಲ ಜಗ್ಗುತ್ತಾರೆಯೇ? ಇಲ್ಲ ಸ್ವಾಮಿ, ಅವರು ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಎನ್ನುವಂತಹ ಮನಸ್ಥಿತಿಯವರಾಗಿದ್ದಾರೆ. ನಮ್ಮ ಚಾಣಾಕ್ಷ ರಾಜಕೀಯ ಮುತ್ಸದ್ದಿ ಕುಮಾರಸ್ವಾಮಿಯವರು ಮುಂಬರುವ ಲೋಕಸಭಾ ಚುನಾವಣೆಗೆ ಪರ್ಫೆಕ್ಟ್ ಪ್ಲಾನ್ ಒಂದು ರೆಡಿ ಮಾಡಿದ್ದರು. ಆ ಪ್ಲಾನಿನಂತೆ ಅವರು ಮೊದಮೊದಲು ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಯ ಬಗ್ಗೆ ಅಪಸ್ವರವನ್ನೆತ್ತಿದ್ದರು. ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲಿದ್ದೇವೆ, ನಾವು ಯಾವುದೇ ಕಾರಣಕ್ಕೂ ಮೈತ್ರಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಬಿಜೆಪಿ ಹಾಗೂ ಕಾಂಗ್ರೆಸ್ ಮೈತ್ರಿ ಮಾಡಿಕೊಳ್ಳುತ್ತದೆ ಎನ್ನುವ ಹಾಸ್ಯಾಸ್ಪದವಾದ ಹೇಳಿಕೆಯನ್ನು ನೀಡಿದ್ದರು.
ಅವ್ರಲ್ಲಿ ಕಾಂಗ್ರೆಸ್ ಬಿ ಜೆ ಪಿಲಿ ಒಳ ಒಪ್ಪಂದ ಇರೋದ್ರಿಂದ ನಾನು ಹೇಳ್ತಾ ಇಲ್ಲ. ಶಿಕಾರಿಪುರದಿಂದ ಕಾಂಗ್ರೆಸ್ ಕಾರ್ಯಕರ್ತರೆ ಹೋಗಿ ಏನು ಹೇಳಿದ್ದಾರೆ ಈಗ? ಒಳ ಒಪ್ಪಂದ ಮಾಡ್ಕೊಂಡವ್ರೆ ಅಂತ ಹೇಳ್ತಾ ಇಲ್ವಾ? ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇರೋದು, ನಾನು ಹೇಳ್ತಿರೋದಲ್ಲ.
ಕುಮಾರಸ್ವಾಮಿಯವರ ಈ ಹೇಳಿಕೆಯನ್ನು ಕೇಳಿ ಕೆಲವರು ನಕ್ಕು ಸುಮ್ಮನಾಗಿದ್ದರು. ಆದರೆ ಕುಮಾರಸ್ವಾಮಿಯವರ ತಲೆಯಲ್ಲಿ ಒಂದು ಪ್ರಚಂಡ ಪ್ಲಾನ್ ರೆಡಿಯಾಗಿ ಕುಳಿತಿತ್ತು.
ಮೊದಮೊದಲು ಕುಮಾರಸ್ವಾಮಿಯವರು ನಾವು ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ನಡೆಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿ ನಂತರ ಮೈತ್ರಿಗೆ ಒಪ್ಪಿದ್ದಾರೆ. ಅವರ ಮೈತ್ರಿ ಲಾಜಿಕ್ ಅನ್ನು ಕೇಳಿದರೆ ಯಾರೂ ಕೂಡ ಹೊಟ್ಟೆ ಹುಣ್ಣಾಗುವಂತೆ ನಗುವುದಂತೂ ಸತ್ಯ.
ಒಂದಾಗಬೇಕಾಗಿರೋದು ಇವತ್ತೇನಾದರೂ ಹೊಂದಾಣಿಕೆ ಆಗಬೇಕು ಅನ್ನೋದು ಇವತ್ತು ನಿಮ್ಮೆಲ್ಲರ ಒಂದು ಭಾವನೆಗಳೇನಿದೆ. ಇವತ್ತು ಹೊಂದಾಣಿಕೆ ಆಗಬೇಕಾಗಿರೋದು ಈ ನಾಡಿನ ಜನತೆಯ ಸಂಪತ್ತನ್ನ ಇನ್ನು ಮುಂದಕ್ಕಾದರೂ ಉಳಿಸಿ ಈ ನಾಡಿನ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ನಾವಿವತ್ತು ಒಂದಾಗಬೇಕಾಗಿದೆಯೇ ಹೊರತು ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ. ಭಗವಂತ ಜನ್ಮ ಕೊಟ್ಟಿದ್ದಾನೆ, ಮೂರನೇ ಜನ್ಮ ನನಗೆ ಈ ಬದುಕಿರ್ತಕ್ಕಂಥದ್ದು ಈ ನಾಡಿನ.
ವೀಕ್ಷಕರೇ, ಬಿಜೆಪಿ ಮುಖಂಡರಾದ ಯಡಿಯೂರಪ್ಪನವರು ಕಾಂಗ್ರೆಸ್ಸಿನವರು ಮೋದಿಯವರನ್ನು ಅವಮಾನಿಸುತ್ತಾರೆ, ಮೋದಿಯ ವಿರುದ್ಧ ಮಾತನಾಡುತ್ತಾರೆ ಎನ್ನುತ್ತಾರೆ. ಆದರೆ ಕುಮಾರಸ್ವಾಮಿಯವರು ಮೋದಿಯನ್ನು ಜರಿಯಲಿಲ್ಲವೇ? ವಾಮ ಗೋಚರವಾಗಿ ಬೈಯಲಿಲ್ಲವೇ? ಹಾಗಾದರೆ ಯಡಿಯೂರಪ್ಪನವರಿಗೆ ಅದು ಕೇಳಿಸಲಿಲ್ಲವೇ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
ಬಿಜೆಪಿ ಜೆಡಿಎಸ್ ಒಂದಾಗಿ ನಿಮ್ಮನ್ನ ಮನೆಗೆ ಕಳಿಸೋದು ನಿಶ್ಚಿತ. ಇಡೀ ವಿಶ್ವವೇ ಹಾಡಿ ಹೊಗಳ್ತಾ ಇರುವಂತ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರ ಬಗ್ಗೆನೂ ಹಗುರವಾಗಿ ಮಾತನಾಡುವಂತ ನೀವು ನಿಮಗೆ ಶೋಭೆ ತರೋದಿಲ್ಲ. ಸನ್ಮಾನ್ಯ ದೇವೇಗೌಡರು ಮಾಜಿ ಪ್ರಧಾನಿ ಏನು ಗೌರವವನ್ನು ಇಟ್ಕೊಂಡಿದ್ದಾರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ. ದೇವೇಗೌಡರು ಈ ವಯಸ್ಸಿನಲ್ಲೂ ಸಹ ಲೋಕಸಭೆಯಲ್ಲಿ ನಿಂತು ಮಾತನಾಡುವ ಒಂದೊಂದು ಮಾತು ಇಡೀ ದೇಶದ ಜನರ ಗಮನ ಸೆಳೀತಾ ಇದೆ.
ಯಾರ ಮೋದಿ ಮುಖ ನೋಡಿ ನೀವು ಕೆಲಸಕ್ಕೆ ಬಾರದೆ ಇದ್ದರಿಗೆಲ್ಲ ಮತ ಕೊಟ್ರಿ. ಇದೆಲ್ಲ ಬೆಂಗಳೂರು ಸೌತ್ನಲ್ಲಿ ಏನ್ ಅವ್ರ ಕಾಣಿಕೆ? ಎಂಥದ್ದು ಸೂರ್ಯ, ಎಂತ ಸೂರ್ಯ? ಆ ಏನ್ ಕಾಂಟ್ರಿಬ್ಯೂಷನ್ ಬೆಂಗಳೂರು ನಗರಕ್ಕೆ? ಏನ್ ಕಾಂಟ್ರಿಬ್ಯೂಷನ್? ಸದಾನಂದ ಗೌಡ್ರು ತಾನೇ ಏನ್ ಕಾಂಟ್ರಿಬ್ಯೂಷನ್ ಬೆಂಗಳೂರಿಗೆ? ಮೋದಿ ಮುಖ ನೋಡಿ ಓಟ್ ಹಾಕ್ತೀರಿ, ಹಾಕಿ ಹಾಕಿ ಮುಂದಕ್ಕೆ ಏನಾಯ್ತೀರಿ ಅನ್ನೋದು ನಿಮಗೆ ಗೊತ್ತಾಯ್ತದೆ ಈ ಬೆಂಗಳೂರು ನಗರದ ನಾಗರಿಕರಿಗೆ. ನೂರ ಹತ್ತು ಎಷ್ಟೋಯ್ತು ಈಗ ಪೆಟ್ರೋಲ್ ರೇಟು? ನೂರ ಹತ್ತು, ನೂರ ಹನ್ನೊಂದು, ನೂರ ಹದಿಮೂರು ಹೋಗಿರ್ಬೇಕೀಗ. ಇವತ್ತು ಡಾಲರ್ ಬೆಲೆ ಏನಾಗಿದೆ? ಡಾಲರ್ ಬೆಲೆ ಎಪ್ಪತ್ತೇಳಕ್ಕೆ ಹೋಯ್ತು, ನೂರಕ್ಕೂ ಬರುತ್ತೆ ಡಾಲರ್ ಬೆಲೆನು. ಶ್ರೀಲಂಕಾದಲ್ಲಿ ಇವತ್ತೇನು ಬೀದಿ ಬೀದಿ ಒಳಗೆ ಬೆಂಕಿ ಹಚ್ಕೊಂಡು ಕೂತವ್ರು ಜನ. ಯಾರೋ ಒಬ್ಬ ಸಂಸದ ಸೂಸೈಡ್ ಮಾಡ್ಕೊಂಡ. ಅದು ನಮ್ಮ ದೇಶದಲ್ಲೂ ಆದ್ರೆ ಏನು ಆಶ್ಚರ್ಯ ಪಡಬೇಡಿ, ಬಿಜೆಪಿ ಸರ್ಕಾರ ಹಿಂಗೆ ಮುಂದುವರ್ಸ್ಕೊಂಡ್ರೆ. ನೀವು ಬುದ್ಧಿವಂತರಾಗದೇ ಇದ್ರೆ ನಮ್ಮ ರಾಜ್ಯದ ಹಣೆ ಬರುವೂ ಅಷ್ಟೇ, ಮುಂದೆ ದೇಶದ್ದು.
ವೀಕ್ಷಕರೇ, ಮಂಡ್ಯದಲ್ಲಿ ಜೆಡಿಎಸ್ ಅನ್ನು ದೇವೇಗೌಡರು ಜಾತ್ಯತೀತದ ಹೆಸರಿನಲ್ಲಿ ಕಟ್ಟಿದ್ದಾರೆ. ಮೊದಮೊದಲು ದೇವೇಗೌಡರು ನಮ್ಮದು ಜಾತ್ಯತೀತ ಪಕ್ಷ, ನಾವು ಧರ್ಮ ಜಾತಿಯನ್ನು ಲೆಕ್ಕಕ್ಕೆ ತೆಗೆಯುವುದಿಲ್ಲ, ನಮ್ಮದೇನಿದ್ದರೂ ಜನಪರ ಪಕ್ಷ ಎಂದು ಹೇಳಿಕೊಂಡು ಈಗ ಹಿಂದುತ್ವದ ತಳಪಾಯದಲ್ಲಿ ನಿಂತಿರುವ ಬಿಜೆಪಿಯ ಜೊತೆ ಮೈತ್ರಿ ಮಾಡಿಕೊಂಡು ರಾಜಕೀಯದ ಲೆಕ್ಕಾಚಾರ ಹಾಕುತ್ತಿದೆ. ಹಾವು ಮುಂಗುಸಿಯಂತೆ ವರ್ತಿಸುತ್ತಿದ್ದ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿಯವರು ಇಂದು ಗಳಸ್ಯ ಕಂಠಸ್ಯರಾಗಿದ್ದಾರೆ.
ಇಂತಹ ಸೋಗಲಾಡಿ ಪಕ್ಷಗಳನ್ನು ನಂಬಿಕೊಂಡು
ಅನೇಕ ಕೇಸುಗಳನ್ನು ಹಾಕಿಸಿಕೊಂಡ ಯುವಜನತೆ ಇಂದೂ ಕೂಡ ಕೋರ್ಟು ಮನೆಗಳನ್ನು ಅಲೆಯುತ್ತಿದ್ದಾರೆ. ಬೇಕಾ ಇಂತಹ ರಾಜಕೀಯ ನಮ್ಮ ಯುವಜನತೆಗೆ? ಯುವಕರೇ ಹಾಗೂ ಯುವತಿಯರೇ, ಇನ್ನಾದರೂ ಅರ್ಥ ಮಾಡಿಕೊಂಡು ಇಂತಹ ರಾಜಕೀಯ ಪಕ್ಷದ ಸಹವಾಸಕ್ಕೆ
ಹೋಗದೆ ನಿಮ್ಮನ್ನೇ ನಂಬಿಕೊಂಡು ಬದುಕುತ್ತಿರುವ ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಉತ್ತಮ ಜೀವನವನ್ನು ನಡೆಸಿ ಎನ್ನುವುದೇ ನಮ್ಮ ಕರಾವಳಿ ಸಮಾಚಾರದ ಕಳಕಳಿಯಾಗಿದೆ.